ನಮಸ್ಕಾರ ಪ್ರಿಯ ವೀಕ್ಷಕರೇ, Katha jnana ಚಾನೆಲ್ಗೆ ಸ್ವಾಗತ. ಇಂದು ನಾವು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರ ಮಹಾತ್ಮೆ ಭಾಗ 1 ಕಥೆಯನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಈ ಸಂಸಾರದ ಕಷ್ಟ ಕೋಟಲೆಗಳಿಂದ ಮುಕ್ತರಾಗಲು ಮತ್ತು ಅರಿತೋ ಅರಿಯದೆಯೋ ನಾವು ಮಾಡಿದ ಪಾಪಗಳ ಪರಿಹಾರಕ್ಕಾಗಿ ಪುಣ್ಯಕ್ಷೇತ್ರಗಳು ಮಹಾಸಾಧನಗಳಾಗಿ ಕಾಣಿಸಿಕೊಂಡಿವೆ. ಇಂದಿನ ವೇಗದ ಜೀವನದಲ್ಲಿ ಬಿಡುವಿಲ್ಲದ ಕೆಲಸಗಳ ನಡುವೆ ಕ್ಷಣಮಾತ್ರದ ವಿಶ್ರಾಂತಿ ಬೇಕಾಗುತ್ತದೆ. ಆ ಸಮಯದಲ್ಲಿ ಪತ್ನಿ, ಮಕ್ಕಳೊಡನೆ ಇಂತಹ ಪುಣ್ಯತೀರ್ಥಕ್ಷೇತ್ರಗಳಿಗೆ ಹೋಗಿ ಬಂದರೆ ಅದು ಕೇವಲ ಪ್ರವಾಸವಲ್ಲ, ಅದು ಜೀವನದ ಒಂದು ಆಧ್ಯಾತ್ಮಿಕ ಪಾಠವಾಗುತ್ತದೆ. ಮಕ್ಕಳಿಗೂ ದೇವರ ಬಗ್ಗೆ ಆಸಕ್ತಿ ಮೂಡುತ್ತದೆ. ಕ್ಷೇತ್ರದ ಮಹಿಮೆ, ಪೌರಾಣಿಕ ಕಥೆ ಮತ್ತು ಅದರ ಹಿಂದಿನ ಭೌಗೋಳಿಕ ವೈಭವ ಅರಿವಾಗುತ್ತದೆ. ಅಂತೆಯೇ ಮನಸ್ಸು ಸ್ವಲ್ಪ ವಿಶ್ರಾಂತಿ ಪಡೆದು ಜೀವನದ ಒತ್ತಡಗಳಿಂದ ಒಂದು ಕ್ಷಣದ ವಿರಾಮ ದೊರೆಯುತ್ತದೆ. ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರ ಇದು ದಕ್ಷಿಣ ಭಾರತದ ಅತಿ ಪ್ರಸಿದ್ಧ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಶಿವ ಪಾರ್ವತಿಯ ಪುತ್ರನಾದ ಶ್ರೀ ಸುಬ್ರಹ್ಮಣ್ಯನು ನಾಗರೂಪವನ್ನು ಪಡೆದು ಸರ್ಪರಾಜ Vasuki ಯೊಡನೆ ಇಲ್ಲಿ ನೆಲೆಸಿದ್ದಾನೆ. ಭಕ್ತರ ಮನೋಭೀಷ್ಟಗಳನ್ನು ನೆರವೇರಿಸುವ ಈ ದೇವರು ವಿಶ್ವದಲ್ಲಿಯೇ ಎಲ್ಲಾ ನಾಗದೋಷಗಳನ್ನು ಪರಿಹರಿಸುವ ಏಕೈಕ ದೇವರೆಂದು ನಂಬಲಾಗಿದೆ. ಶುಚಿಯಾದ ಊಟ, ವಿಶ್ರಾಂತಿ ಮಂದಿರಗಳು ಮತ್ತು ಭಕ್ತ ಸೇವೆ ಇವೆಲ್ಲವೂ ಯಾತ್ರಿಕರ ಮನಸ್ಸನ್ನು ಸಂತೋಷಗೊಳಿಸುತ್ತವೆ. ಭಕ್ತವತ್ಸಲನಾದ ಪರಮಾತ್ಮನು ಈ ಕಲಿಯುಗದಲ್ಲಿ ಭಕ್ತರ ಕೋರಿಕೆಗಳನ್ನು ಈಡೇರಿಸಲು ವಿವಿಧ ಕ್ಷೇತ್ರಗಳಲ್ಲಿ ನಾನಾ ರೂಪಗಳಿಂದ ನೆಲೆಸಿದ್ದಾನೆ. ಈ ಯಾತ್ರೆ ನಮ್ಮ ಭಾರತೀಯರ ಪರಂಪರೆಯ ಒಂದು ಅವಿಭಾಜ್ಯ ಭಾಗ. ಕುಕ್ಕೆ ಕ್ಷೇತ್ರದ ವೈಶಿಷ್ಟ್ಯ. ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರವು ನಾಗರಾಜನ ಪವಿತ್ರ ಸ್ಥಳ. ಇಲ್ಲಿ ಪ್ರತಿದಿನ ನಡೆಯುವ ನಾಗಪ್ರತಿಷ್ಠೆ, ಆಶ್ಲೇಷ ಪೂಜೆ ಮತ್ತು Sarpa Samskara ಇವುಗಳಿಂದ ದೊರೆಯುವ ಶೀಘ್ರ ಫಲವು ಬೇರೆಲ್ಲೂ ದೊರೆಯಲಾರದು. ಈ ಪವಿತ್ರ ಕ್ಷೇತ್ರದ ಪರಿಚಯವನ್ನು ನಿಮಗೆ ಈ ಕಥೆ ಮೂಲಕ ನೀಡುವುದು ನಮ್ಮ ಪುಣ್ಯ ಪ್ರಯತ್ನ. ಪುರಾಣ ಪ್ರಸಿದ್ಧತೆ. ಈ ಕ್ಷೇತ್ರವು ಪರಶುರಾಮ ಸೃಷ್ಟಿಯಲ್ಲಿರುವ ಸಪ್ತಮಹಾಕ್ಷೇತ್ರಗಳಲ್ಲಿ ಒಂದಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಪೂರ್ವ ಭಾಗದಲ್ಲಿ ನೆಲೆಸಿರುವ ಈ ಸ್ಥಳವು ಮಲೆನಾಡಿನ ಅಂಚಿನಲ್ಲಿ ಹಸಿರಿನಿಂದ ಆವೃತವಾಗಿದೆ. ಕುಮಾರಧಾರಾ ನದಿಯು ಈ ಕ್ಷೇತ್ರದ ಹೊರದ್ವಾರದಿಂದ ಹರಿದು ಹೋಗುತ್ತದೆ. ನದಿಯ ಎರಡೂ ದಡಗಳಲ್ಲಿ ದಟ್ಟವಾದ ಕಾಡುಗಳು, ಕೋಗಿಲೆಯ ಕಳಕಳನಾದ, ಹಲಸು, ತೆಂಗು, ಬಾಳೆ, ಅಡಿಕೆ ತೋಟಗಳ ಮಧ್ಯೆ ಹರಡುವ ಪ್ರಕೃತಿ ಭಕ್ತರ ಮನಸ್ಸಿಗೆ ಪರಮೋಲ್ಲಾಸವನ್ನು ನೀಡುತ್ತದೆ. ಬ್ರಾಹ್ಮಣರ ಅಗ್ರಹಾರಗಳಿಂದ ಕೇಳಿಬರುವ ವೇದಘೋಷಗಳು, ಮಹರ್ಷಿಗಳ ಆಶ್ರಮಗಳ ಪವಿತ್ರ ವಾತಾವರಣ ಇವು ಎಲ್ಲವೂ ಕುಮಾರಸ್ವಾಮಿಯು ಸರ್ಪರಾಜ Vasuki ಯೊಡನೆ ವಾಸ ಮಾಡಿದ್ದನೆಂಬ ಪುರಾಣವನ್ನು ಸ್ಮರಿಸುತ್ತದೆ.
ಈ ಸ್ಥಳದಲ್ಲಿ ಧಾರಾ ತೀರ್ಥವಿದೆ. ತಾರಕಾಸುರನ ಸಂಹಾರ ನಂತರ ಷಣ್ಮುಖನು ತನ್ನ ಶಕ್ತಾಯುಧವನ್ನು ಈ ತೀರ್ಥದಲ್ಲಿ ತೊಳೆದ ಕಾರಣಕ್ಕೆ ಅದಕ್ಕೆ ಧಾರಾ ತೀರ್ಥ ಎಂಬ ಹೆಸರು ಬಂದಿತು. ಪುರಾಣ ಕಥೆ. Vasuki ಯ ಮಹಿಮೆ. ಸಾವರ್ತಕಲ್ಪದಲ್ಲಿ ಕದ್ರುವು ಮತ್ತು ವಿನತೆಯ ನಡುವೆ ಒಂದು ಕುದುರೆಯ ಬಣ್ಣದ ವಿಚಾರವಾಗಿ ವಾದವಿವಾದ ಉಂಟಾಯಿತು. ಕದ್ರುವು ಕುದುರೆಯು ಕಪ್ಪಾಗಿದೆ ಎಂದಳು, ವಿನತೆಯದು ಬಿಳಿಯಾಗಿದೆ ಎಂದಳು. ಪಂದ್ಯದಲ್ಲಿ ಸೋತವರು ಗೆದ್ದವರಿಗೆ ದಾಸಿಯಾಗಬೇಕೆಂದು ಇಬ್ಬರೂ ಶಪಥ ಮಾಡಿದರು. ಆದರೆ ಕದ್ರುವು ತನ್ನ ಮಕ್ಕಳಾದ ಸರ್ಪಗಳಿಗೆ ಕುದುರೆಯನ್ನು ಕಡಿದು ವಿಷದಿಂದ ಕಪ್ಪಗಾಗಿಸುವಂತೆ ಹೇಳಿದಳು. ಅವರು ಒಪ್ಪದೇ ಹೋದಾಗ ಆಕೆ ಕೋಪದಿಂದ ಸರ್ಪಕುಲವೇ ನಾಶವಾಗಲಿ ಎಂದು ಶಪಿಸಿದಳು. ಕಾಲಾಂತರದಲ್ಲಿ ಜನಮೇಜಯನ ಸರ್ಪಯಜ್ಞದಲ್ಲಿ ಬಹುಸಂಖ್ಯೆಯ ಸರ್ಪಗಳು ನಾಶವಾದವು. ಕೆಲವು ಮಾತ್ರ ಗುಹೆಗಳಲ್ಲೂ ಹುತ್ತಗಳಲ್ಲೂ ಅಡಗಿಕೊಂಡವು. ಗರುಡ ಮತ್ತು Vasuki ಯ ಯುದ್ಧ. ಒಮ್ಮೆ ಗರುಡನು ಸರ್ಪಗಳನ್ನು ಹುಡುಕುತ್ತಾ ಬಂದು ಮಹಾಬಿಲದಲ್ಲಿ ಅಡಗಿದ್ದ Vasuki ಯನ್ನು ಕಂಡು ಅವನ ಮೇಲೆರಗಿ ಹೋರಾಟ ಪ್ರಾರಂಭಿಸಿತು. ಯುದ್ಧ ತೀವ್ರವಾಗುತ್ತಿದ್ದಂತೆ ಕಶ್ಯಪ ಮಹರ್ಷಿ ಬಂದರು. ಅವರು ಗರುಡನಿಗೆ ಹೇಳಿದರು, Vasuki ಪರಮಶಿವ ಭಕ್ತ, ಅವನನ್ನು ಗೆಲ್ಲಲು ಸಾಧ್ಯವಿಲ್ಲ. ಗರುಡನು ಕಶ್ಯಪರಿಗೆ ನಮಿಸಿ ಹಸಿವಿನಿಂದ ಬಳಲುತ್ತಿದ್ದುದಾಗಿ ಹೇಳಿದರು. ಆಗ ಕಶ್ಯಪರು ಹೇಳಿದರು, ಗರುಡನೇ, ನೀನು ರಮಣಕ ದ್ವೀಪಕ್ಕೆ ಹೋಗು, ಅಲ್ಲಿ ದುಷ್ಟ ಕಿರಾತರನ್ನು ಭಕ್ಷಿಸು. ಆದರೆ ಯಾರು ಬ್ರಾಹ್ಮಣರಾಗಿದ್ದಾರೋ ಅವರನ್ನು ತಿನ್ನಬೇಡ, ಅವರನ್ನು ಉಗುಳಿಬಿಡು ಎಂದು. ಕಶ್ಯಪರು Vasuki ಯನ್ನು ಆಶೀರ್ವದಿಸಿದರು. ಗರುಡನ ಭಯದಿಂದ ಮುಕ್ತಿ ಪಡೆಯು, ಕುಮಾರಕ್ಷೇತ್ರಕ್ಕೆ ಹೋಗು, ಅಲ್ಲಿ ಭಕ್ತಿಯಿಂದ ಶಿವನನ್ನು ಆರಾಧಿಸು. Vasuki ಯು ತನ್ನ ಕುಟುಂಬ ಸಮೇತನಾಗಿ ಕುಮಾರಕ್ಷೇತ್ರಕ್ಕೆ ಬಂದು ಭಕ್ತಿ, ಏಕಾಗ್ರತೆ, ತಪಸ್ಸಿನಲ್ಲಿ ತೊಡಗಿಕೊಂಡನು. ಅವನ ತಪಸ್ಸು ದೇವರನ್ನು ತೃಪ್ತಿಗೊಳಿಸಿತು. ಆ ಸಮಯದಲ್ಲಿ ಶಿವನು ಪ್ರತ್ಯಕ್ಷನಾಗಿ Vasuki ಯ ಭಕ್ತಿಯನ್ನು ಹೊಗಳಿದನು. Vasuki, ನಿನ್ನ ಸೇವೆಯನ್ನು ಮರೆತಿಲ್ಲ. ಮಂದರ ಪರ್ವತದ ಕಡೆಯುವ ಹಗ್ಗವಾಗಿದ್ದ ನೀನು ದೇವತೆಗಳಿಗೆ ಅಮೃತವನ್ನು ನೀಡಿದೆ. ನಿನ್ನ ಶ್ರದ್ಧೆ ಅಪಾರ. ಮುಂದಿನ ಕಲ್ಪದಲ್ಲಿ ಷಣ್ಮುಖನು ಈ ಕ್ಷೇತ್ರಕ್ಕೆ ಬಂದು ದೇವಸೇನೆಯೊಡನೆ ವಿವಾಹವಾಗುವನು. ಅವನೊಂದಿಗೆ ಪೂಜ್ಯನಾಗುವೆ. ಶಿವನು ಆಶೀರ್ವಾದ ನೀಡಿ ಅದೃಶ್ಯನಾದನು. ಅಂದಿನಿಂದ Vasuki ಯು ತನ್ನ ಸತೀಸುತರೊಡನೆ ಮೂಲ ಸುಬ್ರಹ್ಮಣ್ಯದಲ್ಲಿ ವಾಸವಿರುತ್ತಾನೆ. ಅವನು ನಿತ್ಯವೂ ಷಣ್ಮುಖನ ಆಗಮನಕ್ಕಾಗಿ ಕಾಯುತ್ತಾನೆ. ಶಿವಧ್ಯಾನ ನಿರತನಾಗಿ ಲೋಕಕ್ಕೆ ಕಲ್ಯಾಣ ಮಾರ್ಗವನ್ನು ತೋರಿಸುತ್ತಾನೆ.
ತಾರಕಾದಿ ಅಸುರರ ಜನನ ಮತ್ತು ಅವರ ವರಪ್ರಾಪ್ತಿ. ಅಸುರೇಂದ್ರನೆಂಬ ದೈತ್ಯನು ಸ್ವರ್ಗವನ್ನು ವಶಪಡಿಸಿಕೊಳ್ಳುವ ಮಹಾಸಂಕಲ್ಪ ಮಾಡಿಕೊಂಡನು. ಇಂದ್ರನ ಶೌರ್ಯ ಹಾಗೂ ನಾರಾಯಣನ ಕೃಪೆಯಿಂದ ಸೋತಾಗ ಅಸುರೇಂದ್ರನು ಪಾತಾಳದೊಳಗೆ ಅಡಗಿ ಗಾಢವಾಗಿ ಯೋಚಿಸಿ ಕೊನೆಗೆ ತ್ರಿಭುವನ ಸುಂದರಿಯಾದ ಮಹಾಮೋಹಿನಿಯಾದ ಮಾಯೆ ಎಂಬ ತರುಣಿಯನ್ನು ಕರೆದು ಆಜ್ಞಾಪಿಸಿ, ನಾನು ಇಂದ್ರನನ್ನು ಜಯಿಸುವಂತೆ ನೀನು ಕಶ್ಯಪ ಮುನಿಯನ್ನು ನಿನ್ನ ಮೋಹಕ ರೂಪ, ಲಾವಣ್ಯ, ಸೌಂದರ್ಯದಿಂದ ಮೋಹಗೊಳಿಸಿ ಶೂರಪುತ್ರರನ್ನು ಪಡೆ ಎಂದು ಹೇಳಿದನು. ಅದರಂತೆ ಕಶ್ಯಪ ಮುನಿಯ ಆಶ್ರಮವನ್ನು ಪ್ರವೇಶಿಸಿದ ಮಾಯೆಯು ತನ್ನ ದಿವ್ಯ ಸುಂದರ ರೂಪದಿಂದ ಕಶ್ಯಪರನ್ನು ಮೋಹಗೊಳಿಸಿ ಶೂರಪದ್ಮ, ಸಿಂಹವಕ್ರ, ಗಜಾಸ್ಯ ಮತ್ತು ತಾರಕರೆಂಬ ನಾಲ್ವರು ಪುತ್ರರನ್ನು ಪಡೆದಳು. ಅವರು ಪ್ರಾಪ್ತ ವಯಸ್ಸಿಗೆ ಬಂದ ನಂತರ ಅಸುರೇಂದ್ರನ ಬಳಿಗೆ ಬಂದಾಗ ಸಂತೋಷಗೊಂಡ ಅಸುರೇಂದ್ರನು, ಮಕ್ಕಳೇ, ಇಂದ್ರನನ್ನು ಜಯಿಸಿ ಸ್ವರ್ಗಾಧಿಕಾರವನ್ನು ಪಡೆಯಿರಿ. ಅದಕ್ಕೆ ಶಿವನ ಕೃಪೆ ಅವಶ್ಯಕ. ನೀವು ನಮ್ಮ ಕುಲಗುರುಗಳಾದ ಶುಕ್ರಾಚಾರ್ಯರ ಬಳಿಗೆ ಹೋಗಿ ಅಸ್ತ್ರ, ಶಸ್ತ್ರ, ಮಂತ್ರ ಅಭ್ಯಾಸ ಮತ್ತು ಶಿವಾರಾಧನೆಯನ್ನು ಕಲಿತು ಕಠಿಣ ತಪಸ್ಸಿನಿಂದ ಶಿವನನ್ನು ಮೆಚ್ಚಿಸಿ ಬನ್ನಿ ಎಂದನು. ತಂದೆಯ ಆಜ್ಞೆಯಂತೆ ಆ ನಾಲ್ಕು ಸಹೋದರರು ಶುಕ್ರಾಚಾರ್ಯರ ಬಳಿಗೆ ಹೋಗಿ ನಮಸ್ಕರಿಸಿ ತಮ್ಮ ಅಪೇಕ್ಷೆಯನ್ನು ತಿಳಿಸಿದರು. ಶುಕ್ರಾಚಾರ್ಯರು ಅವರಿಗೆ ವೇದ ಮಂತ್ರ, ಅಸ್ತ್ರ, ಶಸ್ತ್ರ, ಶಿವಾರಾಧನೆಯನ್ನು, ಪವಿತ್ರ ಶಿವಪಂಚಾಕ್ಷರಿಯನ್ನು ಕಲಿಸಿ ಉಪದೇಶಿಸಿ ಉತ್ತರದ ದಿಕ್ಕಿನಲ್ಲಿರುವ ವಟದ್ವೀಪಕ್ಕೆ ತೆರಳಿ ಅಲ್ಲಿ ತಪಸ್ಸು ಮಾಡಿ ಪರಮೇಶ್ವರನ ಕೃಪೆ ಪಡೆಯಿರಿ ಎಂದು ಆಶೀರ್ವದಿಸಿದರು. ದೈತ್ಯರು ಅಲ್ಲಿ ಗುಹಾವಾಸ ಮಾಡಿ ದೀರ್ಘಕಾಲ ಕಠಿಣ ತಪಸ್ಸು ಕೈಗೊಂಡರು. ಅವರ ತಪಸ್ಸಿನಿಂದ ಸಂತುಷ್ಟನಾದ ಶಿವನು ಪ್ರತ್ಯಕ್ಷನಾಗಿ ಏನು ವರಬೇಕು ಕೇಳಿರಿ ಎಂದನು. ಆಗ ಕುಮಾರರು, ಇಂದ್ರಾದಿ ದೇವತೆಗಳಿಂದಾಗಲಿ, ಸಿದ್ಧ ಚಾರಣರಿಂದ, ಚರಾಚರ ಪ್ರಾಣಿಗಳಿಂದಾಗಲಿ ನಮ್ಮನ್ನು ಹತಮಾಡಲು ಸಾಧ್ಯವಾಗಬಾರದು. ತ್ರಿಲೋಕಗಳಾಧಿಪತಿಗಳಾಗಬೇಕು ಅಲ್ಲದೆ ಶಿವಪುತ್ರನ ಹೊರತು ನಮಗೆ ಬೇರೆ ಯಾರಿಂದಲೂ ಮರಣ ಬರಬಾರದು ಎಂಬ ವರವನ್ನು ದಯಪಾಲಿಸಿ ಎನ್ನುವಾಗ ಶಿವನು ತಥಾಸ್ತು ಎಂದು ಹೇಳಿ ಅಂತರ್ಧಾನನಾದನು. ಈ ವರದಿಂದ ಬಲಿಷ್ಠರಾದ ದೈತ್ಯರು ಮಹಾಸೈನ್ಯ ಸಮೇತ ಸ್ವರ್ಗದ ಮೇಲೆ ದಾಳಿ ಮಾಡಿ ಇಂದ್ರಾದಿ ದೇವತೆಗಳನ್ನು ಸೋಲಿಸಿ ಸ್ವರ್ಗವನ್ನು ವಶಪಡಿಸಿಕೊಂಡರು. ಸಮುದ್ರ ಮಧ್ಯದಲ್ಲಿ ವೀರಮೋಹೇಂದ್ರಕ ನಗರವನ್ನು ನಿರ್ಮಿಸಿ ಅಲ್ಲಿನ ಸಕಲ ವೈಭವಗಳನ್ನು ಆನಂದಿಸುತ್ತಾ ಮನುಷ್ಯ, ದೇವರು, ಋಷಿಗಳನ್ನು ಅಣಕಿಸುತ್ತಿದ್ದರು.
ತಾರಕಾಸುರನು ಕ್ರೌಂಚ ಪರ್ವತದಲ್ಲಿ ದುರ್ಗಮ ಕೋಟೆ ನಿರ್ಮಿಸಿ ಅಲ್ಲಿ ಅಹಂಕಾರದಿಂದ ವಾಸಿಸಿದನು. ಅವನ ದೌರ್ಜನ್ಯದಿಂದ ಲೋಕಗಳು ನಡುಗಿದವು. ದೇವತೆಗಳು ತತ್ತರಿಸಿ ಬ್ರಹ್ಮನ ಮೊರೆ ಹೋದರು. ಬ್ರಹ್ಮನು ಆಗ ಅವರಿಗೆ, ಈ ತಾರಕನೆಂಬ ದುರಾತ್ಮನಿಗೆ ಮರಣವು ಶಿವಪಾರ್ವತಿಯ ಪುತ್ರನಿಂದ ಮಾತ್ರ ಸಾಧ್ಯ ಎಂದರು. ಈ ಕಥೆ ನಿಮಗೆ ಇಷ್ಟವಾದರೆ Katha jnana ಚಾನೆಲ್ ಅನ್ನು ಲೈಕ್, ಶೇರ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಭಾಗದಲ್ಲಿ ಷಣ್ಮುಖ ಸುಬ್ರಹ್ಮಣ್ಯರ ಜನನ ಕಥೆಯನ್ನು ತಪ್ಪದೆ ವೀಕ್ಷಿಸಲು ಮರೆಯದಿರಿ.